Welcome back to our YouTube channel Muttu Pradee Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹಾಗೆ ಡೈಲಿ ವ್ಲಾಗ್ ಆಗಿರುತ್ತೆ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬಾ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೆಂಗೆ ಕಟ್ಟಿದ್ದೀವಿ ಇಲ್ಲಿ, ಸಿಕ್ಕಾಪಟ್ಟೆ ಹಿಂಸೆ ಥರ ಹೋಗಿತ್ತು. ಬೆಳಿಗ್ಗೆ ಸ್ಟಾರ್ಟ್ ಆದರೆ ನೈಟೆಲ್ಲ ಬರ್ತಾನೆ ಇತ್ತು. ಇದನ್ನೆಲ್ಲ ರಿಮೂವ್ ಮಾಡ್ತೀವಿ ಇವಾಗ. ಮೇಲೆ ಇದೆ ಜಾಗ, ಬಟ್ ನಾವು ಇಲ್ಲಿ ಬೇಗ ಒಗ್ದು ಒಗ್ದು ಇಲ್ಲಿ ಹಾಕ್ಕೊಂಡು ಮಳೆ ಬಂದ ತಕ್ಷಣ ಎತ್ಕೋತಿದ್ವಿ. ಇವಳು ಬಂದು ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಎಲ್ಲ ಎತ್ಕೋತಾವಳೆ. ಬಿಸಿಲೈತೆ ಇವಾಗ, ಸೊ ಒಣಗಿರೋದನ್ನೆಲ್ಲ ಬೇಗ ಬೇಗ ಎತ್ಕೊತಿದ್ದಾಳೆ. ಹಿಂಗೆ ಬಿಸಿಲು ಇರುತ್ತೆ, ಸಡನ್ನಾಗಿ ಮಳೆ ಬಂದ್ಬಿಡುತ್ತೆ ನೋಡಿ. ಇಲ್ಲಿಂದ ಅಲ್ಗಾಗ್ತಾಳೆ, ಅಲ್ಲಿಂದ ಇಲ್ಲಿಗಾಗ್ತಾಳೆ. ಅಲ್ವೇನೆ ಅಲ್ವೇನೆ ಅಕ್ಕ? ಹಾಂ, ನಮ್ಮಕ್ಕ ನಮ್ಮಕ್ಕ ಬಾರಿ ಇಲ್ಲಿಗೆ. ನೋಡು ನೋಡು, ಯಾರ್ದದು ಚಡ್ಡಿ? ಅದೇ ಪಾಪುದು ಅದ್ಕಬಿಟ್ಟು ಅತ್ಲಾಗಿಂದ ಇತ್ಲಾಗ ಹಾಕ್ತಾಳೆ, ಇತ್ಲಾಗಿಂದ ಅತ್ಲಾಗ ಹಾಕ್ತಾಳೆ. ಅಡುಗೆ ಮಾಡ್ತಾವಳೆ. ನಮ್ಮಮ್ಮ ಮತ್ತು ನಮ್ಮಪ್ಪ ಕರ್ಕೊಂಡೋಗಿದ್ದಾರೆ ಅವಳಿಗೆ ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೆ. ಜೊತೆಗೆ ನನ್ನ ಮಗಳು ಕೂಡ ಹೋಗಿದ್ದಾಳೆ. ಇಲ್ಲಿದ್ದರೆ ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಕರ್ಕೊಂಡು ಹೋಗಿದ್ದಾರೆ. ಬಂದಮೇಲೆ ತೋರಿಸ್ತೀನಿ ಹೆಂಗೆ ಆಡ್ತಾರೆ ಅಂದರೆ ವಿಚಿತ್ರವಾಗಿ. ಏನೇ ಅದು ಬಟ್ಟೆ. ಅಡುಗೆ ಮಾಡ್ತಾ ಇದ್ದಾಳೆ. ನಮ್ಮಮ್ಮ ಬರೋಷ್ಟೊತ್ತಿಗೆ ರೆಡಿ ಮಾಡಿರೋಣ ಅಂತ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅವನ ಮಗುನ ಇಲ್ಲಿ ಮಲಗಿಸಿದ್ದಾಳೆ. ಅದಕ್ಕೆ ಕಳಿಸ್ಬಿಟ್ಟವಳೆ ಗಲಾಟೆ ಮಾಡ್ತಾರೆ ಅಂತ. ನಮ್ಮ ಅಕ್ಕನ ಮಗನ ಇಲ್ಲಿ ಮಲಗಿಸಿದ್ದಾಳೆ ನೋಡಿ ಗೈಸ್. ಅಲ್ಲಿಂದ ತಗೊಬಂದಿರೋ ಜೀಪ್ಗೆ ಮತ್ತು ಕಾರ್ಗೆ ಹೆಂಗೆ ದಾರ ಕಟ್ಕೊಂಡು ನೋಡಿ, ಇದ್ಕೊಂಡು ದಾರ ಕಟ್ಬಿಟ್ಟವ್ರೆ. ನೀವು ಯಾಕೆ ಬಂದ್ಬಿಡು, ಇದ್ಕೊಂಡು ದಾರ ಕಟ್ಟು. ಇವಳ ಮಗಳೇ ಜಾಸ್ತಿ ತೀಟೆ, ಜಾಸ್ತಿ ತೀಟೆ ಬರ್ತಾಳೆ. ನಮ್ಮ ಅಕ್ಕನೇ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಮಾತಾಡ್ತಾಳೇನೋ ನೋಡೋಣ. ಏನೇ ಮಾತಾಡೆ ಅಕ್ಕ? ಏ ಕಪ್ಪಿ ಮಾತಾಡೆ. ಓಯ್ ಏನು ಅಕ್ಕ? ಹಾಂ ಯಪ್ಪ, ಬ್ಲಾಸ್ಟ್ ಆಗ್ಬಿಡ್ತದೇನೆ. ರಮ್ಯಾ ಆಫ್ ಮಾಡ್ಬಿಡೆ, ಆಫ್ ಮಾಡಿ.
ಕೂಗ್ಬಿಡ್ತದ ಆಮೇಲೆ ನಿನ್ನ ಸೇರಿಸ್ಕೊಂಡು. ಆಫ್ ಮಾಡಿ.
ಹೋಗುತ್ತೆ ಸುಮ್ಮನೆ.
ಯಪ್ಪ, ಇವಳೇ ಹೊಣೆ ಗಾಯ್ಸ್, ಕುಕ್ಕರ್ ಬ್ಲಾಸ್ಟ್ ಆದ್ರೆ. ಓ, ನಾನಂತೂ ಓಡೋಗಕ್ಕಾಗಲ್ಲ ಆಮೇಲೆ ರಮ್ಯಾ.
ನಾನೇ ಕೂತ್ಕೊಂಡ್ಬಿಡ್ತೀನಿ.
ನಾನಂತೂ ರೂಮ್ ಬಾಗ್ಲು ಹಾಕೊಬಿಡ್ತೀನಿ. ಏನೂ ಆಗಲ್ಲ ಗಾಯ್ಸ್, ಅದು ಜಾಸ್ತಿ ನೀರಿಕ್ಕಿರೋದಕ್ಕೆ ಅದು ಬರ್ತಾ ಇರೋದು.
ಏಯ್, ಇದು ನೋಡ್ಬಾ ಇಲ್ಲಿ.
ಮತ್ತು ಅದನ್ನ ಹಾಕಿದ ತಕ್ಷಣ ತೆಗ್ದಾಕ್ಬಿಡು.
ಇಲ್ಲಿ ರಬ್ಬರ್ ಹಾಕಬೇಕಲ್ಲ.
ಮಮ್ಮಿಗೆ ಹೇಳು ಬೇರೆ ರಬ್ಬರ್ ಹಾಕೋಕ್ಕೆ.
ಇದು ಮಮ್ಮಿ ಹಾಕಕ್ಕಾಗಲ್ಲ.
ಮತ್ತು ಇವ್ರು ಬರ್ತಾರಲ್ಲ ರಿಪೇರಿ ಮಾಡೋರು, ರಿಪೇರಿ ಮಾಡೋರು. ಆ್ಯಂಡ್ ಇದೊಂದು ವಿಡಿಯೋನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ನಮ್ಮ ಅಕ್ಕ ಅವರ ಹಸ್ಬೆಂಡ್ ಅಂದರೆ I mean ನಮ್ಮ ಭಾವ ಹೋಗೋ ಕಂಪ್ನೀಲಿ ಒಂದು ಅವ್ರ ಕಂಪ್ನೀಲಿ ಒಂದು ಪ್ಲ್ಯಾಂಟ್ಗೆ 25 ಇಯರ್ಸ್ ಕಂಪ್ಲೀಟ್ ಅಲ್ವಾ. ಅಂದರೆ ಟೊಯೋಟಾದಲ್ಲಿ TTSSದು ಶೋದು 25 ಇಯರ್ಸ್ ಕಂಪ್ಲೀಟ್ ಆಗಿದ್ದಕ್ಕೆ ಟ್ರೆಡಿಷ್ನಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹಳ್ಳಿ ಹಬ್ಬ ಬೆಳ್ಳಿ ಹಬ್ಬ ಅಂತ ಹೇಳ್ಬಿಟ್ಟು ಟ್ರೆಡಿಷ್ನಲ್ ಥೀಮಲ್ಲೇ ಎಲ್ಲ ಕೂಡ ರೆಡಿ ಮಾಡಿದರು. ಎಲ್ಲ ಕೂಡ ಟ್ರೆಡಿಷ್ನಲ್ಲಾಗೇ ಇತ್ತು. ಈವನ್ ನೀವು ನೋಡ್ತಿರ್ಬೋದು, ಹೋದವ್ರಿಗೆಲ್ಲರಿಗೂ ಕೂಡ ಮಲ್ಲಿಗೆ ಹೂವು ಮುಡ್ಕೊಳ್ಳೋದಕ್ಕೆ ಮತ್ತು ಎಲ್ಲ ಥರನೂ ಫೆಸಿಲಿಟೀಸ್ನೆಲ್ಲ ನೋಡ್ತಿರ್ಬೋದು ನೀವು. ನೋಡಿ, ಹಳ್ಳಿ ಥರ ಅದು ಆವಾಗೆಲ್ಲ ಇಡ್ತಿದ್ರಲ್ವ ಅಂಗಡಿ, ಆ ಥರ. ಮತ್ತು ಗೇಮ್ಸು, ಮತ್ತು
ಕೋತಿ ಹಳ್ಳಿ ಥರ ಅಂತಾರೆ.
ಹಸುದು ಹಸು ಥೀಮು, ಮತ್ತು ಬಾವಿ ಕಟ್ಟೆ, ಅದು ಎಲ್ಲ ಥೀಮ್ ಫುಲ್ಲು ಟ್ರೆಡಿಷ್ನಲಾಗಿ ಹಳ್ಳಿ ಥರನೇ ಕಾಣ್ತಿತ್ತು, ಕಾಣೋ ಥರನೇ ರೆಡಿ ಮಾಡಿದರು.
ಏಯ್, ಹಳ್ಳಿ ಥರ.
ನೋಡ್ತಿರ್ಬೋದು, ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಎಲ್ಲರಿಗೂ ಕೂಡ ಗೇಮ್ಸ್ ಎಲ್ಲ ಆಟ ಆಡಿಸಿ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಸೆಲೆಬ್ರೇಷನ್ ಮಾಡ್ತಾರೆ. ಯಾರೆಲ್ಲ ಹಾಗೆ ಅಲ್ಲಿ ವರ್ಕ್ ಮಾಡ್ತಾರೆ ಅವ್ರಿಗೆಲ್ರಿಗೂ ಕೂಡ, ಅಂದರೆ ತುಂಬ ಇಯರ್ಸಿಂದ ವರ್ಕ್ ಮಾಡ್ತಾರೆ ಅವ್ರಿಗೆ 25 ಇಯರ್ಸ್ ಕಂಪ್ಲೀಟ್ ಆಗಿರೋದ್ರಿಂದ ಎಲ್ರಿಗೂ ಕೂಡ ಸಿಲ್ವರ್ದು prize I mean medal ಥರ ಏನೋ ಕೊಟ್ಟಿದ್ದಾರೆ.
ಏಯ್, ಎಲ್ರಿಗೂ ಕೊಟ್ಟವ್ರೆ.
ಶೀಲ್ಡ್ ಥರ, ಗ್ಲಾಸ್ ಥರ ಬಂದು
ಫೋಟೋ ಕಳ್ಸಿದ್ದೀನಿ ನೋಡಿ.
25 ಅನ್ನೋದು ಸಿಲ್ವರಲ್ಲಿದೆ.
ಸಿಲ್ವ.
ಸೊ ಆ ಥರ ಒಂದು ಮೆಡಲ್ ಕೊಟ್ಟಿದ್ದಾರೆ. ತುಂಬ ಎನ್ಕರೇಜ್ ಮಾಡ್ತಾ ಇರ್ತಾರೆ. ಅಲ್ಲಿ ವರ್ಕರ್ಗಳಿಗೂ ನಾವು ವರ್ಕ್ ಮಾಡ್ತಾಯಿದ್ದೀವಿ ಅನ್ನೋ ಫೀಲ್ ಬರಬಾರ್ದು, ನಮ್ಮನೆ ಅನ್ನೋ ಥರ ಕೆಲಸ ಮಾಡಲಿ ಅನ್ನೋ ಥರ ಫೀಲ್ನ, ಆ ವೈಬ್ನ ಕ್ರಿಯೇಟ್ ಮಾಡ್ತಾರಲ್ವ, ಅದು ಟೊಯೋಟಾದಲ್ಲಿ ಮೇಯ್ನು. ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ವರ್ಕ್ ಮಾಡ್ತಾಯಿರೋರ್ಗೆ ಗೊತ್ತಿರುತ್ತೆ. ಯಾರಾದರೂ ಈ ವಿಡಿಯೋ ನೋಡ್ತಿರೋರು ಟೊಯೋಟಾದಲ್ಲಿ ಕೆಲಸ ಮಾಡ್ತಿದ್ರೆ you are lucky lucky lucky.
ಆ್ಯಕ್ಚುಲಿ ನನಗೂ ಹೋಗಬೇಕು ಅಂತ ಆಸೆ ಇತ್ತು, ಬಟ್ ಆಗಿರಲಿಲ್ಲ. ನಾನು ನಮ್ಮ ಅಕ್ಕಂಗೆ ಹೇಳಿದ್ದೆ, ಅಕ್ಕ ಆದಷ್ಟು ವೀಡಿಯೋಸ್ನ ಮಾಡಿ ಕಳಿಸೆ ಅಂತ. ಸೊ ಒಂದು ಸ್ವಲ್ಪ ವೀಡಿಯೋಸ್ನ ಲಾಸ್ಟ್ ಟೈಮ್ ಗೆಟ್ ಟುಗೆದರ್ ಪಾರ್ಟಿಗೆ ಹೋಗಿದ್ದಾಗ ನಾವು ನಮ್ಮ ಅಕ್ಕ, ನಮ್ಮ ಭಾವ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಬಟ್ ಈ ಸಲ ಆಗಲಿಲ್ಲ. It's okay, next time ಯಾವಾಗಾದ್ರೂ ಫಂಕ್ಷನ್ಸ್ ಮಾಡಿದ್ರೆ ಜಾಯಿನ್ ಆಗೋಣ ಅಂತ ಹೇಳ್ತಾ ಇದೊಂದು ಡ್ಯಾನ್ಸ್ ವೀಡಿಯೋನ ಹಾಕ್ತಾಯಿದ್ದೀನಿ. ಬಟ್ ಮ್ಯೂಸಿಕ್ನ ನಾನು ಆ್ಯಡ್ ಮಾಡ್ತಾಯಿಲ್ಲ, ಕಾಪಿರೈಟ್ ಬಂದ್ಬಿಡುತ್ತೆ ಅಂತ. ನನಗೇನಂತ ಅಂತಂದರೆ ಒಬ್ಬೊಬ್ಬರು ಮ್ಯೂಸಿಕ್ನ ಕೂಡ ಆ್ಯಡ್ ಮಾಡ್ತಾರೆ, ಅವ್ರಿಗೆ ಕಾಪಿರೈಟ್ ಬರಲ್ವಾ ಅನ್ನೋದೊಂದು ಡೌಟ್ ಅಷ್ಟೇ. ಓಕೆ, ಎಲ್ಲ ಎಲ್ಲಿ ಚುಚ್ಚಿದ್ರು? ಏನಂತೈತೆ ರಿಪೋರ್ಟು? ಏನೇನು ತೊಗೊಂಬಂದವ್ರೆ?
ಎಣ್ಣೆ.
ಅಮ್ಮ ಬಿಚ್ಕೋದು.
ಏನು
ಕುಳಿ ಬಿಚ್ಕೋದು.
ಹನ್ನೊಂದದೆ ಅಂತ ಅಂದ್ಲು ಮೊನ್ನೆ, 11 11.
ಅದಕ್ಕೂ ಇದಕ್ಕೂ ಏನು ಹೆಚ್ಚು ಕಮ್ಮಿ ಐತೆನಾ?
ನೋಡು,
ಏನೋ ನಾರ್ಮಲ್ ಇದೆಯಲ್ಲ. ಅವ್ರು ಡಾಕ್ಟ್ರೆಲ್ಲ ಫೋನ್ ಮಾಡಿದೆ, ಕಳ್ಸೋಣ ಅಂತ ಬಂದು ಫೋನ್ ಸ್ವಿಚ್ ಆಫ್ ಆಗೈತೆ. ಇದೇನು ಎಣ್ಣೆ
ನಾರ್ಮಲ್ ಐತೆ. ಏನು ಎಣ್ಣೆ? ಏ ಹೆಚ್ಚು
ಮತ್ತೆ?
ನೀರಾನು. ಹೆಂಗೆ ಚುಚ್ಚಿದ್ರು ಅಕ್ಕನ್ಗೆ?
ಸೋನು, ಬ್ರೆಡ್ ತಗೊಂಡೇನೆ.
ಅಕ್ಕಂಗೆ ಹೆಂಗೆ ಚುಚ್ಚಿದ್ರು?
ಚುಚ್ಚಿರು ಅಕ್ಕಂಗೆ.
ಇದೇನು ಕೊಡ್ಲೇ ಇಲ್ಲ.
ಏನು ಕೊಡ್ಲಿಲ್ವೇ?
ಇವಾಗ ಇದಾಯ್ತಾ,
ಶುರು ಆಯಿತು. ಏಯ್
ಇವಾಗ ಇದಾಯ್ತಾ ಇದೆ ಅಂತ ಬಂದಿತ್ತಲ್ವೇನೆ?
ನೀ ಯಾಕೆ ಬಂದಿದ್ದೀರಿ?
ಏಯ್, ಹಂಗೆ ಚಿಪ್ಪರ್ದು, ಕೈಲಿ ಹಿಡ್ಕೋ. ಸೋನು, ನುಂಗ್ಬಿಡ್ತೀಯ ಚಿನ್ನಿ?
ಅಕ್ಕ ಬಾಯಿ ಹಾಕೊಂಡಳೆ. ಅಕ್ಕ ಬಾಯಿ ಹಾಕೊಂಡಳೆ.
ನುಂಗ್ಬಿಡ್ತೀಯ?
ಏನು ಹೋಗಲ್ಲ.
ನುಂಗ್ಬಿಡ್ತೀಯಾ?
ಅವತ್ತು ನಿಂಗಿದಲ್ಲ.
ಅಲ್ಲ ಕಣಮ್ಮ.
ಹ್ಞೂ,
ಅವತ್ತು ಒಂದು ಸಿಗಾಕುತ್ತೆ.
ಹೊಂಟೋಯ್ತದೆ ಬಾಯಿಗೆ.
ಅಯ್ಯೋ, ನೆಬ್ಬಿಸ್ಬಿಡ್ತಾರೆ.
ಅಲ್ಲಿ ಆಪಲ್ ತಿನ್ನು ಕೊಡೋದು ಬೇಡ, ಬಿಸಾಕು.
ರಕ್ತ.
ಆಪಲ್ ತಿನ್ನಲ್ವಾ? ಅದು ಕೊಡು.
ಅಲ್ಲ, ಈಗಿದ್ದು ತಿಂದೆ ಸುಮ್ಮನೆ ಬಂದ್ಯಾ?
ಕೊಡು.
ಚಿನ್ನು ತಿನ್, ಅದನ್ನು ಕಡ್ಕೊಂಡು ತಿನ್ಬೇಕು ಚಿನ್ನು,
ಏನು ಅಂತ ಪಾಯಿಂಟು?
ನುಂಗುತ್ತೆ.
ಅಯ್ಯೋ, ಬಡ್ಕೋಬೇಡ.
ನುಂಗ್ಬಾರ್ದು. ಎಲ್ಲೋಗಿದೆ
ಕಡಿದಾಳ ಕಟ್ಕೋಗಿ.
ಆ ಪಾಪುನ್ಗೆ?
ನಂಗೆ.
ನೀನು ಕಟ್ಕೊಂಡಿದ್ದೀರ ತೋರ್ಸು, ಹಿಂದಕ್ಕೆ ಹೋಗು. ಹ್ಞೂ, ಕಟ್ಕೊಂಡಿದ್ದೀಯಲ್ಲ, ಇದು ಪಾಪುಂಗೆ, ನನಗೆ.
ನಿಂಗ ಇದು?
ಅಲ್ಲ.
ಇದು?
ಹಿಂದಕ್ಕೆ ಹೋಗು.
ಯಾರಾದ್ರೂ ಪಪ್ಪುಗ?
ಹ್ಞೂ.
ನಂಗೆ?
ನಿಂಗೂ ಅಷ್ಟೇ. ಇಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳು. ಎಂಡ್ ಮಾಡೋಣ ವಿಡಿಯೋನ. ಹೇಳು ಚಿನ್ನ.
ಏಯ್.
ಹೇಳಲ್ವಾ? ಹೇಳು ಚಿನ್ನ.
ಮಾಡ್ಕೋತೀನಿ.
ಆಯಿತು, ಅದಕ್ಕೆ ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ ಹೇಳು. ಓಕೆ ಗಾಯ್ಸ್, ಇದೊಂದು ರ್ಯಾಂಡಮ್ ಆಗಿ ಶೂಟ್ ಮಾಡಿದಂಥ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ tata, bye bye, love you all, keep supporting me, bye.